Hi students, welcome to Anu Educational Channel. 7ನೇ ತರಗತಿ ಗಣಿತ ಅಧ್ಯಾಯ 1 ಪೂರ್ಣಾಂಕಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈ ವಿಡಿಯೋದಲ್ಲಿ ಅಭ್ಯಾಸ 1.3ರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಪ್ರತಿಯೊಂದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇಲ್ಲಿ 10 ಪ್ರಶ್ನೆಗಳನ್ನು ಅವರು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ 3 ಗುಣಿಸು -1. ಮೊದಲನೆಯದಾಗಿ ನಾವು ಪೂರ್ಣಾಂಕಗಳ ಗುಣಲಬ್ಧವನ್ನು ಮಾಡುವಾಗ ಚಿಹ್ನೆಗಳ ನಿಯಮವನ್ನು ಗಮನಿಸೋಣ. ಮೈನಸ್ ಗುಣಿಸು minus equals to plus, plus into plus equals to plus, minus ಗುಣಿಸು plus equals to minus, plus ಗುಣಿಸು ಮೈನಸ್ ಈಕ್ವಲ್ಸ್ ಟು ಮೈನಸ್. ಇಲ್ಲಿ ಎರಡು ಋಣ ಸಂಖ್ಯೆಗಳ ಗುಣಲಬ್ಧ ಧನವಾಗಿರುತ್ತದೆ ಮತ್ತು ಎರಡು ಧನ ಸಂಖ್ಯೆಗಳ ಗುಣಲಬ್ಧವು ಧನ ಸಂಖ್ಯೆಯಾಗಿರುತ್ತದೆ. ಒಂದು ಧನ ಸಂಖ್ಯೆ ಒಂದು ಋಣ ಸಂಖ್ಯೆ ಅಥವಾ ಒಂದು ಋಣ ಸಂಖ್ಯೆ ಒಂದು ಧನ ಸಂಖ್ಯೆ ಇದ್ದಂತಹ ಗುಣಲಬ್ಧವು ಇಲ್ಲಿ ಋಣ ಸಂಖ್ಯೆಯಾಗಿ ಮಾರ್ಪಾಡಾಗುತ್ತದೆ. ಅದೇ ರೀತಿ ಪ್ಲಸ್ ಧನ ಸಂಖ್ಯೆಗಳು ಎಷ್ಟೇ ಇದ್ದರೂ ಅದರ ಗುಣಲಬ್ಧ ಕೂಡ ಧನ ಸಂಖ್ಯೆ. ಅದೇ ರೀತಿ ಋಣ ಸಂಖ್ಯೆಗಳು ಇದ್ದಾಗ minus into minus into minus into minus, ಇಲ್ಲಿ minus into minus plus, plus into minus minus, minus into minus plus. ಇಲ್ಲಿ 4 ಋಣ ಸಂಖ್ಯೆಗಳು ಬಂದಾಗ ಆ ಸಂಖ್ಯೆಯ ಗುಣಲಬ್ಧ ನಮಗೆ ಧನ ಸಂಖ್ಯೆಯಾಗಿ ಬರುತ್ತದೆ. ಅದೇ ರೀತಿ minus into minus into minus, ಇಲ್ಲಿ minus into minus plus, plus into minus minus. ಯಾವುದೇ ಸಮ ಸಂಖ್ಯೆಯಲ್ಲಿ ಋಣ ಸಂಖ್ಯೆಗಳು ಇದ್ದಾಗ, ಅಂದರೆ 2, 4, 6, 8, 10 ಈ ರೀತಿ ಎಷ್ಟೇ ಧನ ಸಂಖ್ಯೆಗಳು ಸಮ ಸಂಖ್ಯೆಯಲ್ಲಿ ನಮಗೆ ಇದ್ದಾಗ ಆ ಸಂಖ್ಯೆಯ ಗುಣಲಬ್ಧ ಧನ ಸಂಖ್ಯೆಯಾಗಿ ಬರುತ್ತದೆ. ಅದೇ ರೀತಿ ಬೆಸ ಸಂಖ್ಯೆಯಲ್ಲಿ ಋಣ ಸಂಖ್ಯೆಗಳು ಇದ್ದಾಗ ಆ ಸಂಖ್ಯೆಯ ಗುಣಲಬ್ಧ ಋಣ ಸಂಖ್ಯೆಯಾಗಿಯೇ ಬರುತ್ತದೆ. ಇಲ್ಲಿ minus into minus plus, plus into minus minus. ಮೊದಲನೆಯ ಪ್ರಶ್ನೆ 3 ಗುಣಿಸು -1. ಇಲ್ಲಿ 3 ಗುಣಿಸು -1, 3 ಗುಣಿಸು 1 3, ಚಿಹ್ನೆ plus into minus minus, minus ಚಿಹ್ನೆಯನ್ನು ಹಾಕಿದ್ದೇವೆ.
ಬಿ ಪ್ರಶ್ನೆ -1 ಇಂಟು 225, -1 ಗುಣಿಸು 225, 225 ಗುಣಿಸು 1 225, minus into plus minus, minus 225. C ಪ್ರಶ್ನೆ -21 ಗುಣಿಸು -30. ಇಲ್ಲಿ ಚಿಹ್ನೆಯನ್ನು ನೋಡೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ. 21 ಗುಣಿಸು 30, 23 ಗುಣಿಸು 3 63, ಒಂದು ಸೊನ್ನೆಯನ್ನು ನಾವು ಹಾಗೆ ಇಟ್ಟಿದ್ದೀವಿ. 21ನ್ನು 30ಕ್ಕೆ ಗುಣಿಸಿದಾಗ ಬಂದ ಸಂಖ್ಯೆ 630, plus minus into minus plus ಆಗಿದೆ. ಡಿ ಪ್ರಶ್ನೆ -316 ಗುಣಿಸು -1. ಇಲ್ಲಿ 316 ಗುಣಿಸು 1 316, ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿ ಯಾವುದೇ ಚಿಹ್ನೆಯನ್ನು ಹಾಕುವಂಥ ಅವಶ್ಯಕತೆ ಇಲ್ಲ. ಈ ಪ್ರಶ್ನೆ -15 ಗುಣಿಸು 0 ಗುಣಿಸು -18, -15 ಗುಣಿಸು 0 ಗುಣಿಸು -18. ಇಲ್ಲಿ -15 -18ನ್ನು ಗುಣಿಸಿದ್ದೀವಿ, ಗುಣಿಸುವ ಅವಶ್ಯಕತೆ ಇಲ್ಲ, ಏಕೆಂದರೆ ಇಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು 0 ಇಂದ ಗುಣಿಸಿದಾಗ ಆ ಸಂಖ್ಯೆಯ ಉತ್ತರ 0ವೇ ಆಗಿರುತ್ತದೆ. ಇಲ್ಲಿ ಮೈನಸ್ ಮತ್ತು ಪ್ಲಸ್ ಚಿಹ್ನೆಯನ್ನು ನೋಡುವಂಥ ಅವಶ್ಯಕತೆ ಇಲ್ಲ. 15 ಗುಣಿಸು 0 0, 0 ಗುಣಿಸು 18 0, ಆದ್ದರಿಂದ ಇಲ್ಲಿ ಬಂದಂತಹ ಗುಣಲಬ್ಧ 0. ಎಫ್ ಪ್ರಶ್ನೆ -12 ಗುಣಿಸು -11 ಗುಣಿಸು 10. ಇಲ್ಲಿ ನಾವು ಮೊದಲನೆಯ ಎರಡು ಸಂಖ್ಯೆಗಳನ್ನು ಮೊದಲು ಗುಣಿಸೋಣ. -12 ಗುಣಿಸು -11, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್, 12 ಗುಣಿಸು 11 132, 12ನ್ನು 11ಕ್ಕೆ ಗುಣಿಸಿದಾಗ ಬಂದಂತಹ ಉತ್ತರ 132. ಈಗ 10ನ್ನು ಗುಣಿಸೋಣ. ಇಲ್ಲಿ ಧನ ಸಂಖ್ಯೆಯಾಗಿದೆ 10, 132 ಗುಣಿಸು 1 132. ಇಲ್ಲಿ ಇರುವ ಒಂದು ಜೀರೋವನ್ನು ನಾವು ಇಲ್ಲಿ ಇಡೋಣ. ಬಂದಂತಹ ಗುಣಲಬ್ಧ 1320. ಜಿ ಪ್ರಶ್ನೆ 9 ಗುಣಿಸು -3 ಗುಣಿಸು -6. ಚಿಹ್ನೆಗಳನ್ನು ನೋಡೋಣ. ಇಲ್ಲಿ -3 -6, ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿ ಪ್ಲಸ್ ಇದೆ ಎಂದರೆ ಈ ಎಲ್ಲ ಚಿಹ್ನೆಯನ್ನು ಸೇರಿಸಿದಾಗ ನಮಗೆ ಪ್ಲಸ್ ಚಿಹ್ನೆ ಬಂತು. 9 ಗುಣಿಸು 3 27, 27 ಗುಣಿಸು 6 162. ಇಲ್ಲಿ ಚಿಹ್ನೆ ಧನ ಸಂಖ್ಯೆ ಇದೆ, ಯಾವುದೇ ಚಿಹ್ನೆಯನ್ನು ಇಡುವಂಥ ಅವಶ್ಯಕತೆ ಇಲ್ಲ.
ಎಚ್ 18 ಗುಣಿಸು ಮೈನಸ್ 5 ಗುಣಿಸು ಮೈನಸ್ 4. ಇಲ್ಲಿ ಮೊದಲ ಎರಡು ಸಂಖ್ಯೆಗಳನ್ನು ನೋಡೋಣ. ಮೈನಸ್ 18 ಗುಣಿಸು ಮೈನಸ್ 5 ಗುಣಿಸು ಮೈನಸ್ 4. ಈ ಎರಡು ಸಂಖ್ಯೆಗಳನ್ನು ನೋಡಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್, ಆದ್ದರಿಂದ ಇಲ್ಲಿ ನಾವು ಚಿಹ್ನೆಯನ್ನು ಇಟ್ಟಿಲ್ಲ. 18 ಗುಣಿಸು 5 90 ಗುಣಿಸು ಈ ಮೈನಸ್ 4ನ್ನು ಇಲ್ಲಿ ಇರಿಸೋಣ. ಇಲ್ಲಿ 9 ಗುಣಿಸು 4 36, ಇಲ್ಲಿ ಇರುವಂತಹ ಸೊನ್ನೆಯನ್ನು ಇಲ್ಲಿರಿಸೋಣ. ಪ್ಲಸ್ ಇಂಟು ಮೈನಸ್ ಮೈನಸ್, ಚಿಹ್ನೆ ಮೈನಸ್ ಆಗಿದೆ. ಬಂದಂತಹ ಗುಣಲಬ್ಧ ಮೈನಸ್ 360. I minus 1 ಗುಣಿಸು ಮೈನಸ್ 2 ಗುಣಿಸು ಮೈನಸ್ 3 ಗುಣಿಸು 4. ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿ 2 ಗುಣಿಸು 1 2, 3 ಗುಣಿಸು 4 12, ಮೈನಸ್ ಇಂಟು ಪ್ಲಸ್ ಮೈನಸ್, ಈಗ 12 ಗುಣಿಸು 2 24, ಪ್ಲಸ್ ಇಂಟು ಮೈನಸ್ ಚಿಹ್ನೆ ಮೈನಸ್ ಆಗಿದೆ. ಜೆ ಮೈನಸ್ 3 ಗುಣಿಸು ಮೈನಸ್ 6 ಗುಣಿಸು ಮೈನಸ್ 2 ಗುಣಿಸು ಮೈನಸ್ 1. ಈ ಲೆಕ್ಕವನ್ನು ನಾವು ಸುಲಭವಾಗಿ ಮಾಡಬಹುದು. ಮೈನಸ್ ಇಂಟು ಮೈನಸ್ ಇಲ್ಲಿ ಪ್ಲಸ್ ಆಯಿತು. ನಾವು ಮೈನಸ್ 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 ಈ ನಾಲ್ಕು ಚಿಹ್ನೆಗಳನ್ನು ನೋಡಿದಾಗ ಸಮಸಂಖ್ಯೆಯಲ್ಲಿ ಮೈನಸ್ ಚಿಹ್ನೆಗಳು ಬಂದಾಗ ನಮಗೆ ಗುಣಲಬ್ಧ ಧನ ಸಂಖ್ಯೆಯಲ್ಲಿರುತ್ತದೆ. Minus into minus plus, plus into minus minus, minus into minus ಮತ್ತೆ ಪ್ಲಸ್ ಆಯಿತು. ಇಲ್ಲಿ ಚಿಹ್ನೆ ಇಡುವಂಥ ಅವಶ್ಯಕತೆ ಇಲ್ಲ. 3 ಗುಣಿಸು 6 18, 18 ಗುಣಿಸು 2 36, 36 ಗುಣಿಸು 1 36. ಈ ಸಂಖ್ಯೆಯನ್ನು ನಾವು ಹಾಗೆ ಬರೆದಿದ್ದೇವೆ. ಎರಡನೇ ಪ್ರಶ್ನೆ, ಮುಂದಿನವುಗಳನ್ನು ಪರೀಕ್ಷಿಸಿ. ಎ 18 ಗುಣಿಸು ಆವರಣ ಚಿಹ್ನೆ 7 ಪ್ಲಸ್ ಮೈನಸ್ 3 ಈಕ್ವಲ್ಸ್ ಟು 18 ಗುಣಿಸು 7 ಪ್ಲಸ್ 18 ಗುಣಿಸು ಮೈನಸ್ 3. ಈ ಸಂಖ್ಯೆಗಳನ್ನು ನೋಡಿದಾಗ ಈ ಸಂಖ್ಯೆಗಳು ವಿಭಾಜಕ ನಿಯಮದಲ್ಲಿವೆ. ಇಲ್ಲಿ 18 ಗುಣಿಸು 7 ಪ್ಲಸ್ 3, 18 ಗುಣಿಸು 7, 18 ಗುಣಿಸು ಮೈನಸ್ 3. ಇಲ್ಲಿ ಪ್ರಶ್ನೆ ನೋಡೋಣ. 18 ಗುಣಿಸು 7 ಪ್ಲಸ್ ಮೈನಸ್ 3 ಈಕ್ವಲ್ಸ್ ಟು 18 ಗುಣಿಸು 7 ಪ್ಲಸ್ 18 ಗುಣಿಸು ಮೈನಸ್ 3. ಈ ಸಂಖ್ಯೆಗಳು ವಿಭಾಜಕ ನಿಯಮದಲ್ಲಿವೆ. ನಿಯಮ ಎ ಗುಣಿಸು B plus C equals to A ಗುಣಿಸು ಬಿ ಪ್ಲಸ್ ಎ ಗುಣಿಸು ಸಿ. ಅಂದರೆ ಎ ಅನ್ನು ಬಿಗೆ ಗುಣಿಸಿ ಮತ್ತು ಎ ಅನ್ನು ಸಿಗೆ ಗುಣಿಸಿದ್ದಾರೆ. ಇಲ್ಲಿ 18 ಗುಣಿಸು, ಇಲ್ಲಿ ಆವರಣವನ್ನು ಬಿಡಿಸೋಣ. 18 ಹಾಗೆ ಇರಲಿ, ಗುಣಿಸು ಆವರಣದಲ್ಲಿ ಇರುವಂತಹ ಸಂಖ್ಯೆಗಳು 7 ಮೈನಸ್ 3, ಇಲ್ಲಿ 7 plus into minus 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 3 ಹಾಗೆ ಬರೆಯೋಣ. ಈಕ್ವಲ್ಸ್ ಟು 18 ಗುಣಿಸು 7, 18 ಗುಣಿಸು 7 126 ಪ್ಲಸ್ ಇಲ್ಲಿ 18 ಗುಣಿಸು 3 54, ಪ್ಲಸ್ ಇಂಟು ಮೈನಸ್ ಮೈನಸ್ ಚಿಹ್ನೆಯನ್ನು ಹಾಗೆ ಇಟ್ಟಿದ್ದೀವಿ. 18 ಗುಣಿಸು ಇಲ್ಲಿ 7ರಲ್ಲಿ 3 ಕಳೆದಾಗ 4 equals to 126 minus 54 plus into minus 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 54, 18 ಗುಣಿಸು 4 72, 126ರಲ್ಲಿ 54ನ್ನು ಕಳೆದಾಗ 72 ಬಂತು. ಇಲ್ಲಿ ವಿಭಾಜಕ ನಿಯಮ ಸರಿಯಾಗಿದೆ. ಬಿ ಪ್ರಶ್ನೆ, ಮೈನಸ್ 21 ಗುಣಿಸು ಮೈನಸ್ 4 ಪ್ಲಸ್ ಮೈನಸ್ 6 ಈಕ್ವಲ್ಸ್ ಟು ಮೈನಸ್ 21 ಗುಣಿಸು ಮೈನಸ್ 4 ಪ್ಲಸ್ ಮೈನಸ್ 21 ಗುಣಿಸು ಮೈನಸ್ 6. ಮೊದಲಿನ ಲೆಕ್ಕದ ರೀತಿಯೇ ಈ ಲೆಕ್ಕವನ್ನು ಕೂಡ ಬಿಡಿಸೋಣ. ಈ ಲೆಕ್ಕವು ವಿಭಾಜಕ ನಿಯಮದಲ್ಲಿಯೇ ಇದೆ. ಮೈನಸ್ 21 ಆವರಣ ಬಿಡಿಸಿದಾಗ ಮೈನಸ್ 4 ಪ್ಲಸ್ ಇಂಟು ಮೈನಸ್ ಮೈನಸ್ ಸಂಖ್ಯೆ 6. ಇಲ್ಲಿ 21 ಗುಣಿಸು 4 84, ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿ ಚಿಹ್ನೆಯನ್ನು ಇಟ್ಟಿಲ್ಲ, ಪ್ಲಸ್ ಇಲ್ಲಿ 21 ಗುಣಿಸು 6 126, ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲೂ ಕೂಡ ಚಿಹ್ನೆ ಇಡುವ ಅವಶ್ಯಕತೆ ಇಲ್ಲ. 21 ಮೈನಸ್ 21 ಗುಣಿಸು ಮೈನಸ್ 4 ಮೈನಸ್ 6, ನಾವು ಮೈನಸ್ ಎರಡು ಸಂಖ್ಯೆಗಳು ಮೈನಸ್ ಆಗಿದ್ದಾಗ ಆ ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕು. 6 ಪ್ಲಸ್ 4 10, ಚಿಹ್ನೆ ಮೈನಸ್ ಮೈನಸ್ ಚಿಹ್ನೆಯನ್ನು ಇಟ್ಟಿದ್ದೇವೆ. 84 ಪ್ಲಸ್ 126, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಬಂದಂತಹ ಉತ್ತರ 210. ಇಲ್ಲಿ 21 ಗುಣಿಸು 1 21, ಸೊನ್ನೆಯನ್ನು ಹಾಗೆ ಇಡೋಣ. ಬಂದಂಥ ಗುಣಲಬ್ಧ 210, ಮೈನಸ್ ಇಂಟು ಮೈನಸ್ ಪ್ಲಸ್, ಇಲ್ಲಿ ಚಿಹ್ನೆ ಇಡುವ ಅವಶ್ಯಕತೆ ಇಲ್ಲ. ಇಲ್ಲೂ ಬಂದಂತಹ ಉತ್ತರ 210. ಅಂದರೆ ಇಲ್ಲಿ ವಿಭಾಜಕ ನಿಯಮ ಸರಿಯಾಗಿದೆ. ಮೂರನೇ ಪ್ರಶ್ನೆ, 1 ಯಾವುದೇ ಪೂರ್ಣಾಂಕ ಎಗೆ ಮೈನಸ್ 1 ಗುಣಿಸು ಎ ಯಾವುದಕ್ಕೆ ಸಮ? ಇಲ್ಲಿ ಎ ಎನ್ನುವುದು ಒಂದು ಪೂರ್ಣಾಂಕ. ಯಾವುದೇ ಒಂದು ಪೂರ್ಣಾಂಕವನ್ನು ನಾವು ಮೈನಸ್ 1ರಿಂದ ಗುಣಿಸಿದಾಗ ಆ ಸಂಖ್ಯೆ ಮೈನಸ್ ಮತ್ತು ಆ ಸಂಖ್ಯೆಗೆ ಸಮನಾಗಿರುತ್ತದೆ. ಮೈನಸ್ 1 ಗುಣಿಸು ಎ, ಎ ಇಲ್ಲಿ ಯಾವುದೇ ಸಂಖ್ಯೆ ಇದ್ದರೂ ಮೈನಸ್ 1ರಿಂದ ಗುಣಿಸಿದಾಗ ಅದೇ ಸಂಖ್ಯೆ ಬಂತು ಮತ್ತು ಪ್ಲಸ್ ಇಂಟು ಮೈನಸ್ ಮೈನಸ್. ಇಲ್ಲಿ ಉದಾಹರಣೆ A equals to 5 ಎಂದು ಭಾವಿಸಿದಾಗ ಮೈನಸ್ 1 ಗುಣಿಸು 5 ಈಕ್ವಲ್ಸ್ ಟು 5 ಗುಣಿಸು 1 5, plus into minus minus, minus 5 ಬಂತು. ಮೈನಸ್ 1 ಇಂಟು 6 ಇದ್ದಾಗ 6 ಗುಣಿಸು 1 6 ಮೈನಸ್, ಅಂದರೆ ಅರ್ಥ ಯಾವುದೇ ಸಂಖ್ಯೆಯನ್ನು ಮೈನಸ್ ಒಂದರಿಂದ ಗುಣಿಸಿದಾಗ ಅದೇ ಸಂಖ್ಯೆ ಮೈನಸ್ ಆಗಿ ಬರುತ್ತದೆ. 2, ಮೈನಸ್ ಒಂದರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ. ಎ ಪ್ರಶ್ನೆ, ಮೈನಸ್ 22 ಗುಣಿಸು ಮೈನಸ್ 1, ಮೈನಸ್ ಇಂಟು ಮೈನಸ್ ಪ್ಲಸ್ 22 ಗುಣಿಸು 1 22, 37 ಗುಣಿಸು ಮೈನಸ್ 1. ಇಲ್ಲಿ ನಾವು ಎಲ್ಲ ಸಂಖ್ಯೆಗಳಿಗೂ ಮೈನಸ್ ಒಂದರಿಂದ ಗುಣಿಸಬೇಕು. 37 ಗುಣಿಸು 1 37, ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಮೈನಸ್ 37 ಬಂತು. ಸಿ 0 ಗುಣಿಸು ಮೈನಸ್ 1, ಯಾವುದೇ ಸಂಖ್ಯೆಯನ್ನು ನಾವು 0ದಿಂದ ಗುಣಿಸಿದರೂ ಬರುವಂತಹ ಗುಣಲಬ್ಧ 0ವೇ ಆಗಿರುತ್ತದೆ. ಪ್ರಶ್ನೆ ನಂಬರ್ 4, ಮೈನಸ್ 1 ಇಂಟು ಐದರಿಂದ ಆರಂಭಿಸಿ ಮೈನಸ್ 1 ಗುಣಿಸು ಮೈನಸ್ 1 ಈಕ್ವಲ್ಸ್ ಟು 1 ವಿನ್ಯಾಸವನ್ನು ಸೂಚಿಸುವ ವಿವಿಧ ಗುಣಲಬ್ಧಗಳನ್ನು ಬರೆಯಿರಿ. ಈಗ ನಾವು ಉದಾಹರಣೆಗಳನ್ನು ಬರೆಯೋಣ. ಮೈನಸ್ 1 ಗುಣಿಸು ಐದರಿಂದ ಆರಂಭಿಸಿ. ಉದಾಹರಣೆಗಳು: ಮೈನಸ್ 1 ಗುಣಿಸು 5 ಮೈನಸ್ 5, ಮೈನಸ್ 1 ಗುಣಿಸು 4 ಮೈನಸ್ 4, ಮೈನಸ್ 1 ಗುಣಿಸು 3 ಮೈನಸ್ 3, ಮೈನಸ್ 1 ಗುಣಿಸು 2 ಮೈನಸ್ 2, ಮೈನಸ್ 1 ಗುಣಿಸು 1 ಮೈನಸ್ 1, ಮೈನಸ್ 1 ಗುಣಿಸು 0 0. ಈ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಮಾಡುವಾಗ ನೀವು ಈ ನಿಯಮಗಳನ್ನು ರೂಢಿಸಿಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.3ರ 4ನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. 5ನೇ ಲೆಕ್ಕದಿಂದ ಉಳಿದಂತಹ ಎಲ್ಲ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.